ಪಂಚಾನನಾಯ ಫಣಿರಾಜ ವಿಭೂಷಣಾಯ ಹೇಮಾಂಶುಕಾಯ ಭುವನತ್ರಯ ಮಂಡಿತಾಯ ಆನಂದ ಭೂಮಿವರದಾಯ ತಮೋಮಯಾಯ ದಾರಿದ್ರ್ಯ ದುಃಖದಹನಾಯ ನಮಃ ಶಿವಾಯ. ಎಲ್ಲರಿಗೂ ನಮಸ್ಕಾರ. ಶ್ರೀಮತ್ ಶ್ರೀ ಶಿವಪುರಾಣ ಅಂತರ್ಗತವಾದಂತಹ ಕಥೆಗಳನ್ನು ನಾವು ಕೇಳ್ತಾ ಇದ್ದೇವೆ. ಇವತ್ತು ತಾರಕಾಸುರನ ಕುರಿತಾದ ವಿಚಾರಗಳು ಹಾಗೂ ಪಾರ್ವತಿಯ ತಪಸ್ಸಿನ ಕುರಿತಾಗಿ ನಾವು ತಿಳಿಯೋಣ. ಬ್ರಹ್ಮನು ನಾರದನನ್ನು ಕುರಿತಾಗಿ, ಆ ತಾರಕಾಸುರನು ಮಹಾ ಬಲಿಷ್ಠನು, ಅವನ ತೇಜವು ದಶ ದಿಕ್ಕುಗಳನ್ನು ದಹಿಸುವಂತಿತ್ತು. ಅವನು ಹುಟ್ಟಿದ ಕೂಡಲೇ ಉತ್ಪಾತಗಳು ತೋರಿ ಮುಂದಾಗುವ ಅನರ್ಥಗಳನ್ನು ಸೂಚಿಸಿದವು. ಆ ರಾಕ್ಷಸನ ಶರೀರವು ಕಲ್ಲಿನೋಪಾದಿಯಾಗಿ ಬಿರುಸಾಗಿತ್ತು, ಪರ್ವತ ಗಾತ್ರದ್ದಾಗಿತ್ತು. ಅವನು ದೇವತೆಗಳನ್ನು ಗೆಲ್ಲುವ ಉದ್ದೇಶದಿಂದ ನನ್ನನ್ನು ಕುರಿತು ಮಧುವನಕ್ಕೆ ಹೋಗಿ ತಪಸ್ಸು ಮಾಡ ಹತ್ತಿದನು. ಅವನು ಸಾವಿರಾರು ವರ್ಷ ತಪಸ್ಸು ಮಾಡಿದುದಕ್ಕೆ ಮೆಚ್ಚಿ ಅವನಿಗೆ ವರ ನೀಡುವುದಕ್ಕೆ ಅವನಲ್ಲಿಗೆ ನಾನು ಹೋದೆನು. ಅವನು ನನ್ನನ್ನು ವಂದಿಸಿ, ನನ್ನಂಥ ಬಲಿಷ್ಠನು ಯಾವನೂ ಆಗಬಾರದು. ಶಿವನ ವೀರ್ಯದಿಂದ ಆರು ಮುಖಗಳುಳ್ಳವನು ಹುಟ್ಟಿ ದೇವತೆಗಳ ಸೇನಾಪತಿಯಾಗಿ ನನ್ನ ಮೇಲೆ ಶಸ್ತ್ರಪ್ರಹಾರ ಮಾಡಿದಾಗ ನನಗೆ ಮೃತ್ಯು ಒದಗಲಿ ಎಂಬ ಅಸಂಭಾವ್ಯ ವರ ಬೇಡಿದನು. ಗರ್ವಿಷ್ಠನಾದ ಅವನ ಬೇಡಿಕೆಗೆ ನಾನು ತಥಾಸ್ತು ಎಂದೆನು. ಅವನು ತನ್ನ ನಗರವಾದ ಶೋಣಿತಾಪುರಕ್ಕೆ ಹಿಂತಿರುಗಿದನು. ಆ ಬಳಿಕ ಶುಕ್ರನು ನನ್ನ ಆಜ್ಞೆಯಂತೆ ಆ ತಾರಕಾಸುರನನ್ನು ತ್ರೈಲೋಕ್ಯದ ಅಧಿಪತಿಯನ್ನಾಗಿ ಮಾಡಿದನು. ನಂತರ ಅವನಿಂದ ಚರಾಚರ ಜಗತ್ತುಗಳೆಲ್ಲವೂ ಪೀಡೆಗೊಳಗಾಯಿತು. ಇಂದ್ರ, ಕುಬೇರ, ವರುಣ, ಋಷಿಗಳು, ಸೂರ್ಯ ಮುಂತಾದವುಗಳನ್ನೆಲ್ಲ ಸುಲಿದು ಅವರಿಂದ ತನಗೆ ಇಷ್ಟವಾದ ವಸ್ತುಗಳನ್ನೆಲ್ಲವನ್ನು ಅಪಹರಿಸಿದನು ಮತ್ತು ಮೂರು ಲೋಕಗಳನ್ನು ಗೆದ್ದು ತಾನೇ ಇಂದ್ರನೆಂದು ಸಾರಿದನು. ಅವನ ರಾಜ್ಯಭಾರವು ಅದ್ವಿತೀಯವಾಗಿ ನಡೆಯಿತು. ದೇವತೆಗಳ ಸ್ಥಾನಗಳೆಲ್ಲ ದೈತ್ಯರೇ ಆಕ್ರಮಿಸಿದರು. ಆ ನಂತರ ದೇವತೆಗಳೆಲ್ಲ ದೈತ್ಯನಿಂದ ಸಂತ್ರಸ್ತರಾಗಿ ಇಂದ್ರನನ್ನು ಮುಂದಿರಿಸಿಕೊಂಡು ನನ್ನ ಬಳಿಗೆ ಬಂದರು. ಅವರು ನನ್ನನ್ನು ಸ್ತುತಿಸಲು ನಾನು ಅವರನ್ನು ಕುರಿತು, ನೀವು ನನ್ನಲ್ಲಿಗೆ ಬಂದ ಕಾರ್ಯವೇನು ಎಂದು ಕೇಳಲು ಅವರು ತಾರಕಾಸುರನಿಂದ ತಮಗಾದ ದುಃಖವನ್ನೆಲ್ಲ ನನಗೆ ತಿಳಿಸಿದರು. ನಾನು ಅವರಿಗೆ, ದೇವತೆಗಳೇ, ಆ ರಾಕ್ಷಸನನ್ನು ನಾನೇ ಬಲಿಷ್ಠನಾಗಿ ಇರಿಸುವೆನು. ಈಗ ನೀವು ಪಡುವ ಸಂಕಟಕ್ಕೆ ಪರಿಹಾರವಾಗಿ ನಾನೇ ಅವನನ್ನು ಹೇಳಿದ ಕಾರ್ಯವನ್ನು ವಹಿಸಿಕೊಂಡೆನು. ಬಳಿಕ ಅವನು ನನ್ನ ಸಹಾಯಕ ಬಲದೊಂದಿಗೆ ಶೀಘ್ರವಾಗಿ ಅಲ್ಲಿಂದ ಹೊರಟು ಯೋಗೀಶ್ವರ ಶಂಕರನ ಧ್ಯಾನಸ್ಥರಾದ ಕುಳಿತಲ್ಲಿಗೆ ಹೋದನು.
ಈ ರೀತಿಯಾಗಿ ಬ್ರಹ್ಮನು ನಾರದನಿಗೆ ತಾರಕಾಸುರನ ತಪಸ್ಸಿನ ಕುರಿತಾಗಿ ಹೇಳುತ್ತಾನೆ. ಬಳಿಕ ಬ್ರಹ್ಮನು ನಾರದನನ್ನು ಕುರಿತು, ಕಾಮನು ಶಿವ ಸಂಮೋಹನ ಕಾರ್ಯವನ್ನು ಆರಂಭಿಸಿದನು. ವಸಂತ ಋತುವಿನ ಸೃಷ್ಟಿಯ ಸೊಬಗು ಮನೋಹರವಾಗುವಂತೆ ಅಲ್ಲಿ ಅಭಿವೃದ್ಧಿಗೊಂಡಿತು. ಆ ಕಾಲದಲ್ಲಿ ಒಮ್ಮೆಲೆ ತಾನಿರುವ ಪ್ರದೇಶದಲ್ಲಿ ವಸಂತಾಗಮನವನ್ನು ನೋಡಿ ಶಿವನು ಆಶ್ಚರ್ಯಚಕಿತನಾದನು. ಆದರೂ ಅವನು ಅದನ್ನು ಲೆಕ್ಕಿಸದೆ ಪೂರ್ವವತ್ ತನ್ನ ತಪಸ್ಸಿನಲ್ಲಿಯೇ ಧ್ಯಾನಸ್ಥನಾಗಿ ಕುಳಿತನು. ಆಗ ಕಾಮನು ರತಿಸಹಿತ ಶಿವನ ಎಡಭಾಗದಲ್ಲಿರುವ ಒಂದು ಆಮ್ರವೃಕ್ಷದ ಶಾಖೆಯನ್ನು ಆರೋಹಿಸಿ ಕುಳಿತನು. ಅನೇಕ ಶೃಂಗಾರಗಳನ್ನು ಬೀರುತ್ತಾ ಶಿವನ ಬಾಹ್ಯ ಪ್ರದೇಶದಲ್ಲಿ ಉಂಟಾಗುವ ವೈಕಾರ್ಯ ದೋಷಗಳನ್ನು ಶೋಧಿಸ ಹತ್ತಿದನು. ಏನೆಂದು ಪಲ್ಲಟವು ಅವನಿಗೆ ಕಂಡುಬರಲಿಲ್ಲ. ಆದ್ದರಿಂದ ಅವನು ಅಂಜುತ್ತಂಜುತ್ತ ಶಿವನ ಆಂತರ್ಯವನ್ನು ಪ್ರವೇಶಿಸಿದನು. ಅಷ್ಟರಲ್ಲಿಯೇ ಪಾರ್ವತಿಯು ಶಿವ ಸೇವೆಗೆಂದು ಫಲಪುಷ್ಪಗಳೊಂದಿಗೆ ಅಲ್ಲಿಗೆ ಬಂದಳು. ಆಗ ಆಕೆಯಲ್ಲಿ ಎಂದಿಲ್ಲದ ಸೌಂದರ್ಯವು ಪ್ರಾಪ್ತವಾಗಿತ್ತು. ಆಕೆಯನ್ನು ನೋಡಿ ಶಿವನು ಕ್ಷಣ ಹೊತ್ತು ತನ್ನ ಧ್ಯಾನವನ್ನು ಬದಿಗಿರಿಸಿ ಕುಳಿತನು. ಇಷ್ಟೊಂದು ಶಿವನಲ್ಲಿಯ ಛಿದ್ರವನ್ನು ನೋಡಿ ಕಾಮನು ತನ್ನ ಬಾಣ ಪ್ರಯೋಗಿಸಿದನು. ಪಾರ್ವತಿಯು ಶಿವಪೂಜೆ ಮಾಡುತ್ತಾ ನಿಂತಿದ್ದಳು. ಅವರೀರ್ವರ ಕಿಂಚಿನ್ ನಿಮಿಷದ ದೃಷ್ಟಿಯ ಪರಿಣಾಮವಾಗಿ ಪಾರ್ವತಿಯಲ್ಲಿ ಲಜ್ಜೆಯು ಉದ್ಭೂತವಾಗಿ ಅವಳ ಅಂಗವಸ್ತ್ರಗಳು ಸಂಕುಚಿತವಾದವು. ಶಿವನು ಅವಳ ರೂಪರಚನೆಯನ್ನು ಪ್ರಶಂಸಿಸ ಹತ್ತಿದನು. ಶಿವನು ಪ್ರಕಟ ರೀತಿಯಿಂದ ಅವಳನ್ನು ವರ್ಣಿಸುತ್ತಾ ಆಕೆ ಧರಿಸಿದ್ದ ವಸ್ತ್ರಗಳೊಳಗೆ ಕನ್ನ ತನ್ನ ಕೈಚಾಚ ಹತ್ತಿದನು. ಪಾರ್ವತಿಯು ಸ್ತ್ರೀ ಸ್ವಭಾವದಿಂದ ಲಜ್ಜಿತಳಾಗಿ ದೂರ ಸರಿದು ನಿಂತಳು ಹಾಗೂ ದೂರದಿಂದಲೇ ಶಂಕರನನ್ನು ತನ್ನ ಕಣ್ಣಿನ ಕುಡಿ ನೋಟದಿಂದ ನಿರೀಕ್ಷಿಸ ಹತ್ತಿದಳು. ಅವಳ ಈ ಚೇಷ್ಟೆಗೆ ಶಂಕರನು ಮೋಹಿತನಾಗಿ ಆಕೆಯನ್ನು ಕುರಿತು ತನ್ನ ಮನಸ್ಸಿನಲ್ಲಿ ಆಲಿಂಗನ ಸುಖವನ್ನು ಬಯಸಿದನು. ಆದರೆ ಅಷ್ಟರಲ್ಲಿಯೇ ಅವನು ತನಗುಂಟಾದ ಚೇತನೆಯ ಬಗೆಗೆ ಅನುತಾಪಗೊಂಡು ತನ್ನಲ್ಲಿ, ಅಹಹ, ಈಶ್ವರನಾದ ನನ್ನನ್ನು ಕಾಮನು ವಿಕೃತಗೊಳಿಸುವನೆಂದ ಮೇಲೆ ಅಸಮರ್ಥರ ಪಾಡೇನು ಎಂದು ಕೇಳಿಕೊಳ್ಳುತ್ತಾ ವೈರಾಗ್ಯ ತಾಳಿದನು ಹಾಗೂ ಪಾರ್ವತಿಯ ನಿಕಟ ಮೋಹದಿಂದ ವಿರತಿ ಹೊಂದಿದನು. ತನ್ನ ಸ್ಥೈರ್ಯದಲ್ಲಿ ವಿಘ್ನತೆಯುಂಟಾದುದನ್ನು ನೋಡಿ ಶಿವನು ಚಕಿತಗೊಂಡನು. ಅದಾವ ಕುಕರ್ಮವು ತನ್ನ ಮನವನ್ನು ವಿಚಲಿತಗೊಳಿಸಿತು ಎಂದು ವಿಚಾರಿಸುತ್ತಾ ಅವನು ಅತ್ತಿತ್ತ ಸುತ್ತಲೂ ನಿರೀಕ್ಷಿಸ ಹತ್ತಿದನು ಹಾಗೂ ತನ್ನ ಎಡಭಾಗದಲ್ಲಿ ನಿಂತಿರುವ ಕಾಮನನ್ನು ನೋಡಿ ಕ್ರುದ್ಧಗೊಂಡನು. ಕಾಮನು ತನ್ನ ಮೇಲೆ ಅಮೋಘ ಕುಸುಮಾಸ್ತ್ರಗಳನ್ನು ಪ್ರಯೋಗಿಸುವುದನ್ನು ಅವನು ನೋಡಿದನು. ಆದರೆ ಅವೆಲ್ಲವೂ ಶಿವನ ಕ್ರೋಧದಿಂದ ಶಾಂತಗೊಂಡವು. ತನ್ನ ಶರಗಳ ಶಾಂತತೆಯಿಂದ ಕಾಮನು ಬಹಳೇ ಬೆದರಿದನು, ನಡುಗ ಹತ್ತಿದನು. ಆಗ ಅವನು ಇಂದ್ರಾದಿಗಳನ್ನು ಸ್ಮರಣೆ ಮಾಡಿಕೊಳ್ಳ ಹತ್ತಿದನು.
ಆ ಸಮಯದಲ್ಲಿ ಇಂದ್ರಾದ್ಯರು ಬಂದು ಶಿವನಿಗೆ ವಂದಿಸಿ ಸ್ತುತಿಸ ಹತ್ತಿದರು. ಅದೇ ಸಮಯದಲ್ಲಿ ಮಹಾದೇವನ ತೃತೀಯ ನೇತ್ರದಿಂದ ಕ್ರೋಧಾಗ್ನಿಯು ಪುಟನೆಗೆದು ಆಕಾಶದವರೆಗೂ ಹರಡಿ ಅದರ ಕಿಡಿಗಳು ಪೃಥ್ವಿಯ ಮೇಲೆ ರಾಶಿ ರಾಶಿಯಾಗಿ ಬೀಳಹತ್ತಿದವು. ಅದರ ಜ್ವಾಲೆಯಿಂದ ನಾಲ್ಕು ದಿಕ್ಕುಗಳ ಕೊನೆಯವರೆಗೂ ಚಾಚಿದವು. ತತ್ಪರಿಣಾಮವಾಗಿ ಕಾಮನು ಸುಟ್ಟು ಬೂದಿಯಾಗಿ ಬಿದ್ದನು. ಕಾಮನು ದಗ್ಧವಾದುದನ್ನು ಕಂಡು ದೇವತೆಗಳು ಅಳಹತ್ತಿದರು. ಪಾರ್ವತಿಯು ಸಹ ಭಯದಿಂದ ಬೆದರಿದಳು. ಅದರಿಂದ ಅವಳು ಬೆವೆತಳು. ಹೃದಯ ಖಿನ್ನತೆ ತಾಳಿ ಅವಳು ಸಖಿಯರಿಂದ ಕೂಡಿ ಮನೆಗೆ ಹೋದಳು. ರತಿಯು ಮೂರ್ಛಿತಳಾಗಿ ನೆಲಕ್ಕೆ ಬಿದ್ದು ಬಿಟ್ಟಳು. ಸ್ವಲ್ಪ ಹೊತ್ತಿನಲ್ಲಿ ರತಿಯು ಚೇತರಿಸಿ ಪ್ರಲಾಪಿಸ ಹತ್ತಿದಳು. ಗಂಡನನ್ನು ನೆನೆದು ಅಳ ಹತ್ತಿದಳು. ಆಕೆಯ ವಿಲಾಪವು ನಾಲ್ಕು ನಿಟ್ಟಿನಲ್ಲಿ ಕೇಳಿ ಬರಹತ್ತಿತು. ದೇವತೆಗಳು ಆ ರತಿಯನ್ನು ಸಾಂತ್ವನಗೊಳಿಸಿದರು. ಅವರು ರತಿಯನ್ನು ಕುರಿತು, ನಿನ್ನ ಪತಿಯ ಚಿತಾಭಸ್ಮದಲ್ಲಿ ಸ್ವಲ್ಪವನ್ನು ತೆಗೆದುಕೊಂಡು ನಿನ್ನ ಹತ್ತಿರದಲ್ಲಿ ಇಟ್ಟುಕೊಳ್ಳು. ಅದರಿಂದ ನಿನ್ನ ಗಂಡನು ಪುನಃ ನಿನಗೆ ದೊರಕುವನು, ಅಳಬೇಡ. ಎಲ್ಲರೂ ತಮ್ಮ ಕರ್ಮಫಲ ಅನುಭೋಗಿಸಬೇಕಾಗಿದೆ ಇತ್ಯಾದಿಯಾಗಿ ಆಕೆಯನ್ನು ಸಮಾಧಾನಪಡಿಸಿ ಆಕೆಯಿಂದ ಕೂಡಿಕೊಂಡು ಎಲ್ಲರೂ ಶಿವನ ಹತ್ತಿರ ಹೋದರು. ರತಿಯ ಶೋಕವನ್ನು ದೂರ ಮಾಡಬೇಕೆಂದು ಎಲ್ಲ ದೇವತೆಗಳು ಶಿವನನ್ನು ಪ್ರಾರ್ಥಿಸಿದರು. ಆಗ ಶಿವನು, ಕಾಮನು ನನ್ನ ಕ್ರೋಧದಿಂದ ಉರಿದು ಹೋದನು, ಉಪಾಯವಿಲ್ಲ, ಇನ್ನಾದರೂ ಅವನು ಶರೀರರಹಿತನಾಗಿ ಇದ್ದೇ ಇರುವನು. ಮುಂದೆ ಕೃಷ್ಣಾವತಾರದಲ್ಲಿ ಕೃಷ್ಣನ ಪತ್ನಿ ರುಕ್ಮಿಣಿಯ ಗರ್ಭದಿಂದ ಆ ಕಾಮನು ಜನ್ಮ ತಾಳುವನು. ಆಗ ಅವನಿಗೆ ಪ್ರದ್ಯುಮ್ನ ಎಂಬ ಹೆಸರುಂಟಾಗುವುದು. ಹುಟ್ಟಿದ ಕೂಡಲೇ ಶಂಬರನೆಂಬ ದೈತ್ಯನು ಅವನನ್ನು ಚೂರು ಚೂರು ಮಾಡಿ ಸಮುದ್ರದಲ್ಲಿ ಚೆಲ್ಲುವನು. ಆಗ ರತಿಯು ಅಲ್ಲಿಗೆ ಹೋಗಿ ಇರುವಳು ಹಾಗೂ ಪ್ರದ್ಯುಮ್ನನನ್ನು ಪತಿಯಾಗಿ ಹೊಂದುವಳು. ನಂತರ ಆ ಪ್ರದ್ಯುಮ್ನನೇ ತನ್ನನ್ನು ಚೂರುಚೂರಾಗಿಸಿದ ಶಂಬರ ದೈತ್ಯನನ್ನು ವಧೆ ಮಾಡುವನು ಎಂದು ಶಿವನು ದೇವತೆಗಳಿಗೆ ಅಭಯ ನೀಡಿ ಅಂತರ್ಧಾನ ಹೊಂದಿದನು. ರತಿಯು ಶಂಬರ ದೈತ್ಯನ ನಗರಕ್ಕೆ ಹೋದಳು. ದೇವತೆಗಳು ತಮ್ಮ ಲೋಕಕ್ಕೆ ಹೋದರು ಎಂಬುದಾಗಿ ನಾರದನು ಶಿವಪುರಾಣವನ್ನು ಕೇಳಿದಾಗ ಬ್ರಹ್ಮನು ಈ ಕಥೆಯನ್ನು ಹೇಳುತ್ತಾನೆ. ಆಗ ನಾರದನು ಬ್ರಹ್ಮನನ್ನು ಕುರಿತು, ಶಿವನ ನೇತ್ರದಿಂದ ಉತ್ಪನ್ನವಾದ ಅಗ್ನಿಯು ಅದೆಲ್ಲಿಗೆ ಹೋಯಿತು ಎಂದು ಕೇಳಲು ಬ್ರಹ್ಮನು, ನಾರದನೇ, ಶಿವನ ಮೂರನೆಯ ಕಣ್ಣಿನಿಂದ ಅಗ್ನಿ ಕಾಮನನ್ನು ದಹಿಸಿತು. ಸಂಸಾರದಲ್ಲೆಲ್ಲ ಹಾಹಾಕಾರ ಉಂಟಾಯಿತು. ಆಗ ದೇವಋಷಿಗಳು ನನಗೆ ಮೊರೆ ಬಂದರು. ಅವರ ದುಃಖ ಕೇಳಿ ನಾನು ಆ ಅಗ್ನಿಯು ಇರುವಲ್ಲಿಗೆ ಹೋದೆನು. ಶಿವನ ಕೃಪೆಯಿಂದ ನಾನು ಆ ಅಗ್ನಿಯನ್ನು ತಡೆದೆನು ಮತ್ತು ಅದರೊಂದಿಗೆ ನಾನು ಸಮುದ್ರದ ಕಡೆಗೆ ಹೋದೆನು. ನನ್ನನ್ನು ನೋಡಿ ಸಮುದ್ರವು ನನ್ನನ್ನು ಸ್ವಾಗತಿಸಿತು. ನಾನು ಸಮುದ್ರನಿಗೆ ಎಲ್ಲ ಕತೆ ಹೇಳಿದೆನು ಹಾಗೂ ಆ ಅಗ್ನಿಯನ್ನು ಅವನ ಕಡೆಗೆ ಕೊಟ್ಟು ಪ್ರಳಯ ಆರಂಭವಾಗುವವರೆಗೆ ಈ ಅಗ್ನಿಯನ್ನು ನೀನು ನಿನ್ನಲ್ಲಿ ಇಟ್ಟುಕೊಳ್ಳಬೇಕು ಎಂದು ಹೇಳಿದೆನು. ಮತ್ತು ಅವನಲ್ಲಿ, ನಾನು ಇಲ್ಲಿಗೆ ಬರಹತ್ತಿದ ನಂತರ ನೀನು ಈ ಶಂಕರನ ಕ್ರೋಧಾಗ್ನಿಯನ್ನು ಬಿಟ್ಟುಬಿಡು. ಅದುವರೆಗೆ ಈ ಅಗ್ನಿಯು ನಿನ್ನಲ್ಲಿಯ ಜಲಪ್ರಾಶನ ಮಾಡುತ್ತಾ ನಿನ್ನನ್ನು ನಿಯ ನಿಯಂತ್ರಣದಲ್ಲೇ ಇರುವುದು. ಆದರೆ ನೀನು ಇದನ್ನು ಬಲು ಎಚ್ಚರದಿಂದ ಧಾರಣ ಮಾಡಿಕೊಂಡು ಇರಬೇಕು. ಇಲ್ಲದೆ ಹೋದರೆ ಈ ಅಗ್ನಿಯು ಕೈಮೀರಿ ಹೋಗುವುದು ಎಂದು ನಾನು ಸಮುದ್ರ ರಾಜನಿಗೆ ಹೇಳಿದೆನು. ಅದಕ್ಕೆ ಸಮುದ್ರನು ನನ್ನನ್ನು ಕುರಿತು, ಒಳ್ಳೆಯದು, ನನ್ನ ಹೊರತು ಈ ಅಗ್ನಿಯನ್ನು ಯಾರೂ ಧಾರಣ ಮಾಡುವುದು ಸಾಧ್ಯವಿಲ್ಲ, ಯಾಕೆಂದರೆ ಇದು ಶಿವನ ಕ್ರೋಧದಿಂದ ಜನಿತವಾಗಿರುವುದಲ್ಲವೇ ಎಂದು ಹೇಳಿದ ನಂತರ ನಾನು ನನ್ನ ಲೋಕಕ್ಕೆ ಹಿಂತಿರುಗಿದೆನು ಹಾಗೂ ಸಮುದ್ರದಲ್ಲಿ ಅಗ್ನಿಯು ಸೇರಿಕೊಂಡಿತು. ಅಂದಿನಿಂದ ಸಂಸಾರದಲ್ಲಿ ಶಾಂತಿಯು ಸ್ಥಾಪಿತವಾಯಿತು ಎಂದು ಬ್ರಹ್ಮನು ಹೇಳುತ್ತಾನೆ. ಆ ಬಳಿಕ ಬ್ರಹ್ಮನು ನಾರದನಿಗೆ ಶಿವ ಕಥೆಯನ್ನು ಮುಂದುವರಿಸುತ್ತಾ, ಶಿವನು ಅಂತರ್ಧಾನ ಹೊಂದಲು ಪಾರ್ವತಿಯು ಬಹಳ ದುಃಖ ಮಾಡಿಕೊಂಡಳು. ಶಂಕರನ ವಿಯೋಗವು ಅವಳಿಗೆ ಅಸಹ್ಯವಾಯಿತು. ಇದನ್ನು ಕೇಳಿ ಹಿಮಾಚಲನು ಪಾರ್ವತಿಯ ಹತ್ತಿರ ಬಂದನು. ಆಕೆಯನ್ನು ಸಮಾಧಾನಪಡಿಸ ಹತ್ತಿದನು. ತಾಯಿ ಮೊದಲಾದವರು ಆಕೆಯನ್ನು ಸಾಂತ್ವನಗೊಳಿಸ ಹತ್ತಿದರು. ಅವಳಿಗೆ ಶಾಂತಿಯುಂಟಾಗಲಿಲ್ಲ. ಇಂದ್ರನು ಆ ಸಮಯದಲ್ಲಿ ನಿನ್ನನ್ನು ಹಿಮಾಚಲನ ಮೇಲೆ ಹೋಗಲು ಕಳುಹಿಸಿದನಲ್ಲವೇ? ನೀನು ಸ್ವೇಚ್ಛೆಯಿಂದ ಅಲ್ಲಿಗೆ ಹೋಗಿ ಹಿಮಾಚಲನಿಂದ ಸತ್ಕಾರ ಹೊಂದಿದೆ. ಶಿವನಿಂದ ಕಾಮದಹನವಾದುದನ್ನು ಹಿಮಾಚಲನು ನಿನಗೆ ಹೇಳಿದನು ಹಾಗೂ ತನ್ನ ಮಗಳು ದುಃಖಿತಳಾದ ಸಂಗತಿಯನ್ನು ನಿನಗೆ ತಿಳಿಸಿದನು. ನೀನು ಅವನಿಗೆ ಶಿವ ಭಜನೆ ಮಾಡಲು ಬೋಧಿಸಿದಿ. ನಂತರ ನೀನು ಏಕಾಂತದಲ್ಲಿದ್ದ ಪಾರ್ವತಿಯ ದರ್ಶನಕ್ಕೆ ಹೋದಿ, ಅವಳಿಗೆ ಹಿತೋಪದೇಶ ಮಾಡಿದಿ. ಶಿವನ ಹೊರತು ಅನ್ಯಳನ್ನು ವಿವಾಹಕ್ಕೆ ಆರಿಸಬೇಡ ಎಂದು ನೀನು ಆಕೆಗೆ ಬೋಧನೆ ಮಾಡಿದಿ ಹಾಗೂ ಅವಳಿಗೆ ನೀನು ಶಿವಪಂಚಾಕ್ಷರ ಮಂತ್ರೋಪದೇಶ ಮಾಡಿದಿ. ಅದರ ಪ್ರಭಾವದಿಂದ ಶಿವನು ಶೀಘ್ರವೇ ಪ್ರತ್ಯಕ್ಷನಾಗುವನೆಂದು ಆ ಪಾರ್ವತಿಗೆ ಹೇಳಿ ತಪಸ್ಸು ಮಾಡುವುದಕ್ಕೆ ಆಕೆಯನ್ನು ಸಿದ್ಧಗೊಳಿಸಿ ಆಗಲೇ ನೀನು ಸ್ವರ್ಗಕ್ಕೆ ಬಂದಿ. ನಾರದನೇ, ಇಂತು ಪಾರ್ವತಿಯು ನಿನ್ನಿಂದ ಪಂಚಾಕ್ಷರ ಮಂತ್ರೋಪದೇಶ ಹೊಂದಿ ಪ್ರಸನ್ನಳಾದಳು ಎಂಬುದಾಗಿ ಬ್ರಹ್ಮನು ನಾರದನಲ್ಲಿ ತಿಳಿಸುತ್ತಾನೆ. ಮುಂದೆ ಬ್ರಹ್ಮನು ಪಾರ್ವತಿಯ ತಪಸ್ಸಿನ ಕುರಿತಾಗಿ ಹೇಳುತ್ತಾ, ನೀನು ಹಿಮಾಚಲನಿಂದ ಹಿಂತಿರುಗಿದ ನಂತರ ಪಾರ್ವತಿಯು ತನ್ನ ಜಯ ವಿಜಯರೆಂಬ ಸಖಿಯರಿಂದ ಕೂಡಿಕೊಂಡು ತನ್ನ ತಂದೆಯ ಹತ್ತಿರ ಹೋದಳು ಹಾಗೂ ಶಿವನನ್ನು ಕುರಿತು ತಪಸ್ಸು ಮಾಡುವುದಕ್ಕೆ ತನ್ನ ತಂದೆಯ ಆಜ್ಞೆಯನ್ನು ಕೇಳಿಕೊಂಡಳು. ಹಿಮಾಚಲನು ಮಗಳ ಆಶೆಗೆ ಒಪ್ಪಿ ಆಜ್ಞೆ ಮಾಡಿದನು.
ಬಳಿಕ ಅವಳು ತನ್ನ ತಾಯಿಯ ಆಜ್ಞೆ ಪಡೆಯುವುದಕ್ಕೆ ಸಖಿಯರನ್ನು ಮೇನಕೆಯ ಬಳಿಗೆ ಕಳುಹಿಸಿದಳು. ಆಕೆ ಮಗಳ ತಪಸ್ಸಿಗೆ ಒಪ್ಪಲಿಲ್ಲ. ನಂತರ ಪಾರ್ವತಿಯು ತಾನೇ ತಾಯಿಯ ಬಳಿಗೆ ಹೋಗಿ ತಪಸ್ಸಿಗೆ ಅಪ್ಪಣೆಯನ್ನು ಬೇಡಿದಳು. ಅದಕ್ಕೆ ಅವಳು, ನೀನು ಮನೆಯಲ್ಲಿಯೇ ತಪ ಮಾಡು ಎಂದು ಒತ್ತಾಯಪಡಿಸಿದಳು. ಪಾರ್ವತಿಯು ಒಪ್ಪಲಿಲ್ಲ. ನಿರ್ವಾಹವಿಲ್ಲದೆ ಮೇನಕೆಯು ತಪೋವನಕ್ಕೆ ಹೋಗಲು ಅಪ್ಪಣೆ ಕೊಟ್ಟಳು. ನಂತರದ ಎಲ್ಲ ವ್ಯವಸ್ಥೆಯೊಂದಿಗೆ ಪಾರ್ವತಿಯು ತಪ ಮಾಡಲು ಸಖಿಯರೊಡನೆ ಹೋದಳು. ಗಂಗೋತ್ತರಿಯ ನಿಕಟದಲ್ಲಿ ಕಾಮದಹನ ಸ್ಥಳದಲ್ಲಿ ಗಂಗಾವತರಣ ಪ್ರದೇಶವಿದೆ. ಅಲ್ಲಿ ಅಲ್ಲಿಯ ಶೃಂಗಿ ತೀರ್ಥದಲ್ಲಿ ಪಾರ್ವತಿಯು ತಪಕ್ಕೆ ಆರಂಭಿಸಿದಳು. ಇಂದ್ರಿಯ ನಿರೋಧಿಸಿ ಕಠಿಣ ತಪಸ್ಸು ಮಾಡಹತ್ತಿದಳು. ಪಂಚಾಕ್ಷರಿ ಮಂತ್ರದಲ್ಲಿ ನಿರತಳಾಗಿ ನಿರಾಹಾರದಿಂದ ತಪಸ್ಸು ನಡೆಸಿದಳು. ತರಗೆಲೆ ಸಹ ಸ್ವೀಕರಿಸುವುದನ್ನು ಬಿಟ್ಟಳು. ಅದರಿಂದ ಅವಳಿಗೆ ಅಪರ್ಣೆ ಎಂಬ ಹೆಸರುಂಟಾಯಿತು. ಒಂದೇ ಅಡಿಯ ಮೇಲೆ ನಿಂತು ಮಂತ್ರ ಜಪಮಾಡ ಹತ್ತಿದಳು. ಆಕೆಯ ಶಿರೋರುಹೆಗಳು ಜಡೆ ಕಟ್ಟಿದವು. ಈ ಸ್ಥಿತಿಯನ್ನು ಹೊಂದಿ ಪಾರ್ವತಿಯು ತನ್ನ ತಪೋವನದಲ್ಲಿ ಸಮಗ್ರ ಮೂರು ಸಾವಿರ ವರ್ಷಗಳನ್ನು ತಪಸ್ಸಿನಲ್ಲಿ ನೂಕಿದಳು. ಇಂತು ತಪ ಮಾಡುವುದನ್ನು ಕಂಡು ಸಮಸ್ತ ಚರಾಚರಗಳು ಆಶ್ಚರ್ಯಗೊಂಡವು. ಪಾರ್ವತಿಯು ಬಹು ವರ್ಷಗಳವರೆಗೆ ತಪಸ್ಸು ಮಾಡಿದರೂ ಶಿವನು ಪ್ರಕಟನಾಗಲಿಲ್ಲ. ಅದನ್ನು ನೋಡಿ ಹಿಮಾಚಲನು ಮಗಳ ತಪೋವನಕ್ಕೆ ಬಂದು, ಪಾರ್ವತಿ, ರುದ್ರನು ವಿರಕ್ತನಾದುದರಿಂದ ಅವನು ನಿನಗೆ ಗೋಚರನಾಗಲಿಲ್ಲ. ಇನ್ನು ತಪಾಚರಣೆ ಬಿಟ್ಟು ಮನೆಗೆ ನಡೆ. ಆ ರುದ್ರನು ಮೊದಲೇ ಕಾಮನನ್ನು ಸುಟ್ಟುವುದರಿಂದ ಅವನಿಂದ ನಿನಗೆ ಉಪಯೋಗವೇನು? ಅವನು ದುರ್ಗಮನು. ಆದ್ದರಿಂದ ಮನೆಗೆ ನಡೆ ಎಂದು ಹಿಮಾಚಲನು ಅವನ ಜೊತೆಗೆ ಬಂದಿದ್ದ ಸತ್ಯ, ಮೇರು, ಮಂದರ, ಮೈನಾಕ ಇವರೆಲ್ಲರೂ ಹೇಳಿದರು. ಅವರೆಲ್ಲರ ಹೇಳಿಕೆಗಳನ್ನು ಕೇಳಿ ಪಾರ್ವತಿಯು ನಗುತ್ತಾ, ಶಿವನು ಬೇಕಾದಂತಹ ವಿರಕ್ತನಿರಲಿ, ನಾನು ಆ ಭಕ್ತವತ್ಸಲನನ್ನು ತನ್ನ ತಪಪ್ರಭಾವದಿಂದ ಪ್ರಸನ್ನೀಕರಿಸಿಕೊಳ್ಳುವೆನು ಎಂದು ತಂದೆಗೂ ಉಳಿದವರಿಗೂ ಹೇಳಿ ಸುಮ್ಮನಾದಳು. ಸುಮೇರು ಮೊದಲಾದ ಪರ್ವತಗಳು ಪಾರ್ವತಿಯ ದೃಢತೆಯನ್ನು ಹೊಗಳುತ್ತಾ ತಮ್ಮ ತಮ್ಮ ಸ್ಥಾನಗಳಿಗೆ ಹಿಂತಿರುಗಿದರು. ಪಾರ್ವತಿಯು ತಪಸ್ಸಿಗೆ ಮತ್ತೆ ಆರಂಭಿಸಿದಳು. ಆಕೆಯ ಕಠಿಣ ತಪಸ್ಸು ನೋಡಿ ತ್ರೈಲೋಕ್ಯ ಹಾಗೂ ಸುರಾಸುರರೆಲ್ಲ ತಪ್ತಗೊಂಡರು. ಇಂದ್ರಾದ್ಯರು ಬೃಹಸ್ಪತಿಯನ್ನು ವಿಚಾರ ಮಾಡಿ ನನಗೆ ಮೊರೆ ಹೊಕ್ಕರು, ನನ್ನನ್ನು ಸ್ತುತಿಸಿದರು. ಆಗ ನಾನು ಶಂಕರನನ್ನು ಸ್ಮರಿಸಿ ಪಾರ್ವತಿಯ ತಪಾಚರಣೆಯ ಬಗೆಗೆ ವಿಚಾರ ಮಾಡಹತ್ತಿದೆನು ಮತ್ತು ಆಗಲೇ ಕ್ಷೀರಸಾಗರದಲ್ಲಿರುವ ವಿಷ್ಣುವಿನ ಬಳಿಗೆ ಹೋದೆನು. ವಿಷ್ಣುವು ನನಗೆ ಇದೆಲ್ಲವೂ ಗೊತ್ತಿರುವುದು. ನಾನು ನಿಮ್ಮೆಲ್ಲರಿಂದ ಕೂಡಿ ಶಿವನ ಕಡೆಗೆ ಹೋಗುವೆನು. ಪಾರ್ವತಿಯನ್ನು ವಿವಾಹ ಮಾಡಿಕೊಳ್ಳುವ ಕುರಿತು ಅವನನ್ನು ಪ್ರಾರ್ಥಿಸೋಣ ಎಂದೆನ್ನಳು. ದೇವತೆಗಳು, ವಿಷ್ಣುವೇ, ನೀವೇ ಹೋಗಿರಿ. ಆ ಶಿವನು ಕಾಮನನ್ನು ದಹಿಸುವುದರಿಂದ ನಮಗೆ ಭಯ ಉಂಟಾಗಿದೆ, ಆದ್ದರಿಂದ ನಾವು ಬರಲಾರೆವು ಎಂದು ಹೇಳಿದರು. ವಿಷ್ಣುವು ನಮಗೆಲ್ಲರಿಗೂ ಅಭಯ ನೀಡಿ ಶಿವನನ್ನು ಕುರಿತು ತಪ ಮಾಡುವ ಪಾರ್ವತಿಯು ಇರುವಲ್ಲಿಗೆ ಹೋದೆವು.
ಅವಳು ಸಿದ್ಧಿರೂಪದಿಂದ ಕುಳಿತಿರುವುದನ್ನು ನೋಡಿ ಅವಳನ್ನು ಹೊಗಳಿದೆವು. ನಂತರ ಶಿವ ಸ ಸನ್ನಿಧಿಗೆ ಹೋಗಿ ಯೋಗಾಸನದಲ್ಲಿ ಕುಳಿತ ಅವನಿಗೆ ನಾವೆಲ್ಲರೂ ನಮಸ್ಕರಿಸಿ ವೇದ ಉಪನಿಷತ್ತುಗಳ ಸೂತ್ರದಿಂದ ಯುಕ್ತವಾಗಿ ಅವನನ್ನು ಸ್ತುತಿಸಿದೆವು ಎಂಬುದಾಗಿ ಬ್ರಹ್ಮನು ನಾರದನಿಗೆ ಹೇಳುತ್ತಾನೆ. ನಮಸ್ಕಾರ. ನಾಳೆ ಪಾರ್ವತಿಯ ವಿವಾಹದ ಕುರಿತಾದ ವಿಚಾರಗಳನ್ನು ನಾವು ಕೇಳೋಣ.